ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು, ಗುಲಗಂಜಿ ದೋಷವೋ ದೋಷವೋ ಇರದ ಸುಗುಣಶೀಲರು. ಉರಿವ ಸೂರ್ಯನು ಅವನ್ಯಾಕೆ, ಕರಗೋ ಚಂದ್ರನು ಅವನ್ಯಾಕೆ ಹೋಲಿಕೆ. ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು, ಗುಲಗಂಜಿ ದೋಷವೋ ದೋಷವೋ ಇರದ ಸುಗುಣಶೀಲರು. ಉರಿವ ಸೂರ್ಯನು ಅವನ್ಯಾಕೆ, ಕರಗೋ ಚಂದ್ರನು ಅವನ್ಯಾಕೆ ಹೋಲಿಕೆ. ಇರದ ಬಾಳ ಸ್ನೇಹಿತೆ, ಬಾಡು ಮಲ್ಲಿಗೆ ಹೂವ್ಯಾಕೆ, ಸಿಲುವ ಬಾಳಿಕೆ ಅವಳ್ಯಾಕೆ ಹೋಲಿಕೆ. ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು, ಗುಲಗಂಜಿ ದೋಷವೋ ದೋಷವೋ ಇರದ ಸುಗುಣಶೀಲರು. ಮನದಲ್ಲಿ ನಲಿದಾಡೋ ನಾಯಕ, ನೆನೆದಂತೆ ತಾಡೋ ಗಾಯಕ, ಕಣ್ಣಲ್ಲಿ ಮಾತನಾಡೋ ನಾಯಕಿ, ನಿಜ ಹೇಳಿ ನನ್ನೊಳೆ ಪಾಲಕಿ, ನಡೆಯಲ್ಲೋ ನುಡಿಯಲ್ಲೋ ಒಂದೇ ವಿಧದ ಹೋಲಿಕೆ, ನಗುವಲ್ಲೋ ಮುನಿಸಲ್ಲೋ ಪ್ರೀತಿ ಒಂದೇ ಕಾಣಿಕೆ. ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು, ಗುಲಗಂಜಿ ದೋಷವೋ ದೋಷವೋ ಇರದ ಸುಗುಣಶೀಲರು. ಉರಿವ ಸೂರ್ಯನು ಅವನ್ಯಾಕೆ, ಕರಗೋ ಚಂದ್ರನು ಅವನ್ಯಾಕೆ ಹೋಲಿಕೆ. ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು, ಗುಲಗಂಜಿ ದೋಷವೋ ದೋಷವೋ ಇರದ ಸುಗುಣಶೀಲರು. ಉರಿವ ಸೂರ್ಯನು ಅವನ್ಯಾಕೆ, ಕರಗೋ ಚಂದ್ರನು ಅವನ್ಯಾಕೆ ಹೋಲಿಕೆ. ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು. Thank you.